ದಯವಿಟ್ಟು ಎಲ್ಲ ಕುಸ್ತಿ ನಿರ್ಣಾಯಕರು ಸಿದ್ದಪ್ಪನ ಕುಸ್ತಿ ಕಡೆ ಗಮನ ಕೊಡ್ರಿ ನೀವು. ದೊಡ್ಡ ಕುಸ್ತಿ ಯಾರಿಗೂ ಕೂಡ ಅನ್ಯಾಯ ಆಗ್ಬಾರ್ದು.
ನೋಡ್ರಿ, ಸಿಕಂದರ್ ಶೇಖ್ ಪಲ್ವಾನ ಆರ್ಮಿಯಲ್ಲಿ ಡಯಟ್ ಹವಾಲ್ದಾರ್ ಆಗಿ 6 ವರ್ಷ ಸೇವೆ ಸಲ್ಲಿಸಿದಾರೆ ಪಲ್ವಾನ್ರಿ ಅವರು. ಸಿಕಂದರ್ ಶೇಖ್ ನಮ್ಮ ಆರ್ಮಿಯಲ್ಲಿ ಇದ್ದ ಪಲ್ವಾನ್ರಿ ಅವರು. BG centre, ನಾ ME centre, ಅವ್ನು BG centre ಇಬ್ರು ರೀ. 6 ವರ್ಷ ಆರ್ಮಿಯಲ್ಲಿ ಸೇವೆ ಸಲ್ಲಿಸಿದಾರ ಅವ್ರು ಸಿಕಂದರ್ ಶೇಖ್ ಪಲ್ವಾನ್ರ. ಅದೇ ತರ ಆಗಿ ಲಾಸ್ಟ್ ಅವ್ರಿಗೆ ಕುಸ್ತಿ ಕಂಟಿನ್ಯೂ ಬಿಡ್ಲಾಗನ ಅವ್ರ ಮನ್ ರಿಸೈನ್ ಮಾಡಿ ಕುಸ್ತಿ ನಾಡಾಕತ್ತಾರ. ಆರ್ಮಿ ಬಿಟ್ಟು ಬಂದಾರ ಅವ್ರು. ಡಯಟ್ ಹವಾಲ್ದಾರ್ ಪೋಸ್ಟಿಂಗ್ ರೀ ಅವರು. ಡಯಟ್ ಹವಾಲ್ದಾರ್ ಪೋಸ್ಟಿಂಗ್ ಬಂದ ನೋಡ್ರಿ ಕುಸ್ತಿ.
ಇಲ್ಲ ಆಗಿಲ್ಲ.
ನಾ ಇನ್ನೂ ಕುಸ್ತಿ ಆಗಿಲ್ಲ. ನೀವು ಪೈಲಾನ್ ಹೇಳಿದ ನಾ ಒಂದೇ ಮಿನಿಟ್ ಕುಸ್ತಿ ಆಗ್ಬೋದ್ರ, 5 ಮಿನಿಟ್ ಆಗ್ಬೋದ್ರಿ ಕುಸ್ತಿ ನೋಡ್ರಿ. ಆಮೇಲೆ ನಾನು ಯಾರು ನೋಡಿಲ್ಲ ತನ್ನಾಕ ಹೋಗ್ಬೇಡ್ರಿ. ನೋಡ್ರಿ ಕುಸ್ತಿ ಹೋಗ್ ಬಂದು ಅಲ್ಲಿ. ಶಬಾಷ್.
ಕ್ಯಾಂಪ ಎರಡು ಕಡೆ ಹಾಕೊಂಡ ನೋಡ ಸಿಕಂದರ್.
ಈ ಒಂದು ಕುಸ್ತಿ ಸೀಸನ್ ಒಳಗ ಡೈಲಿ ಒಂದ್ ಕಡೆ ಕುಸ್ತಿ ನೋಡ್ರಿ ಸಿಕಂದರ್ ಶೇಖ್ ಅವರು. ಯಾವಾಗ ಪಂಜಾಬ್ದಾಗಿರ್ತಾರೋ, ಹರಿಯಾಣದಾಗಿರ್ತಾರೋ, ಮಹಾರಾಷ್ಟ್ರದಾಗಿರ್ತಾರೋ, ಕರ್ನಾಟಕದಾಗಿರ್ತಾರೋ, ಡೈಲಿ ಒಂದ್ ಕಡೆ ಕುಸ್ತಿ. ನಿನ್ನೆ ಹಾವೇರಿ ಒಳಗ್ ಕುಸ್ತಿ ಇತ್ತು. ಆ ಕುಸ್ತಿ ಮುಸ್ಕೊಂಡು ಅಲ್ಲಿ ಕುಸ್ತಿ ನಿಕಾಲಿ ಮಾಡಿ ಇವತ್ತ ಈಗ ಒಂದ್ ಅರ್ಧ ಗಂಟೆ ಮುಂಚಿತವಾಗಿ ಬಂದ್ರು ನೋಡ್ರಿ ಅಲ್ಲಿಂತ್ರ ಅವ್ರು. ಅವ್ರ ತಂದೆ ಒಬ್ರು ಹಮಾಲ್ರಿ, ಎಲ್ಲರಿಗೂ ಗೊತ್ತಿರ್ಲಿ. ಏನ್ ಬಾಳ ಶ್ರೀಮಂತ ಕುಟುಂಬದಿಂದ ಬಂದಿರತಕ್ಕಂತ ಪೈಲ್ವಾನಿ ನಾವಲ್ಲ, ಬಾಳ ಬಡವ ಪೈಲ್ವಾನ್. ಇಲ್ಲೇ ಕೊಲ್ಲಾಪುರದ ಗಂಗಾ ತಾಲೀಮಿನಲ್ಲಿ ತರಬೇತಿ.
ನೋಡ್ರಿ ಅಲ್ಲಿ ಅರುಣ್ ಸರ್ ಏನ್ ಹೇಳ್ತಾರ ಕೇಳ್ರಿ. ಅವ್ರ ತಂದೆಯವ್ರಿ ಒಬ್ಬ ಗೌರ್ಮೆಂಟ್ ನೌಕರಿನೂ ಅಲ್ರಿ, ಒಂದ್ 4 ಎಕರೆ ಹೊಲಾನು ಇಲ್ಲ, 1 ಎಕರೆ ಹೊಲಾನು ಇಲ್ರಿ ಅವ್ರ ತಂದೆಯವ್ರದ್ರಿ. ಅವ್ರ ತಂದೆ ಕೊಲ್ಲಾಪುರದಾಗ ಹಮಾಲಿ ಮಾಡ್ತಾರ್ರಿ. ಹಮಾಲಿ ಮಾಡಿ ಆ ಪಲ್ವಾನ ಮೇಯ್ಸ್ಯಾರ್ರಿ ಅವ್ರ. 1 ಎಕರೆ ಹೊಲ ಇಲ್ಲ. ಯಾಕಂದ್ರ ಈ ತರ ಪಲ್ವಾನ್ ರೆಡಿ ಮಾಡ್ಬೇಕಂದ್ರ ಬಾಳ ಕಷ್ಟ ಐತಿ, ನಿಮ್ಗೆ ಎಲ್ಲಾರ್ಗು ಗೊತ್ತಿರ್ಬೇಕು. ನಂದು 10 ಎಕರೆ ಹೊಲ ಐತ ರೆಡಿ ಮಾಡ್ಬೋದು, 20 ಎಕರೆ ಹೊಲ ರೆಡಿ ಮಾಡ್ಬೋದು. ಆದ್ರ ಹಮಾಲಿ ಮಾಡಿ ರೆಡಿ ಮಾಡೋ ಅಂತಾರ ಜಗತ್ತಿನಾಗ ಯಾರು ಸಿಗಂಗಿಲ್ಲ. ಆ ನಮ್ ಸಿಕಂದ್ರ ಪಲ್ವಾನ್ ಅಂತ ಅವ್ರ ತಂದೆಗೆ ಎಲ್ಲಾರು ಸರ್ತ ಚಪ್ಪಾಳೆ ಹೇಳ್ರಿ ಎಲ್ಲಾರು. ಯಾಕಂದ್ರ ಅಂದ್ರ ಬಾಳ ಹೆಚ್ಚಿಂದ ಇರ್ಬೇಕ್ರಿ. ಹಮಾಲಿ ಮಾಡಿ ಇಂಥ ಪಲ್ವಾನ್ ರೆಡಿ ಮಾಡ್ಬೇಕಂದ್ರ ಅವ್ರ ಹೊಟ್ಟಿಲಿ ಇಂಥ ಪಲ್ವಾನ್ ಹುಟ್ಟಬೇಕಂದ್ರ ಅವ್ರು ಒಂದ್ ಪುಣ್ಯ ಮಾಡಿರ್ಬೇಕ್ರಿ.
ಎಲ್ಲಾ ಕುಸ್ತಿ ಅಭಿಮಾನಿ ಒಂದು ತಮಗೆ ಕುಸ್ತಿ ಬಗ್ಗೆ, ಮಹಾರಾಷ್ಟ್ರದ ಕುಸ್ತಿಯ ಬಗ್ಗೆ ಒಂದು ಹೇಳ್ಕೊಡ್ತೀನಿ. ವರ್ಷ ವರ್ಷ ಮಹಾರಾಷ್ಟ್ರ ಕೇಸರಿ ಕುಸ್ತಿ ನಡೀತಾವ್ರಿ. ಅಲ್ಲಿ ಮಹಾರಾಷ್ಟ್ರ ಕೇಸರಿ ಆದಂತಹ ಪೈಲ್ವಾನರಿಗೆ ಒಂದು ತಾರ್ ಗಾಡಿ ಕೊಡ್ತಾರೋ. ಅದೇ ರೀತಿಯಾಗಿ ಕಂಟಿನ್ಯೂ 3 ವರ್ಷ ಯಾರು ಮಹಾರಾಷ್ಟ್ರ ಕೇಸರಿ ಆಗ್ತಾರಲ್ಲ, ಪೊಲೀಸ್ ಇಲಾಖೆಯಲ್ಲಿ ಡೈರೆಕ್ಟ್ DSP ಅಂತ ಒಂದು ಸರ್ ಅಂದರ್ ಚಲಿ ಡೈರೆಕ್ಟ್ DSP ಒಂದು ಪೋಸ್ಟ್ ಕೊಡುವಂತಹ ಒಂದು ಕ್ರಮ ಮಹಾರಾಷ್ಟ್ರ ಸರ್ಕಾರದಲ್ಲಿದೆ. ಈ ವರ್ಷ ಸಿಕಂದರ್ ಶೇಖ್ ಅವರು ಕುಸ್ತಿ ಆಡಬೇಕಾಗಿತ್ತು ಮಹಾರಾಷ್ಟ್ರ ಕೇಸರಿ. ಈಗ 2024ರಾಗ ಆಗಿದ್ರು. ಅವ್ರ ಕಾಲ ಅಪರ್ಷನ್ ಆಗಂತ ಅವ್ರು ಕುಸ್ತಿ ಆಡಿಲ್ಲ ನೋಡ್ರಿ. ಮೊಳಕಾಲ್ದ ಒಂದು ಅಪರ್ಷನ್ ಆಯ್ತು, ಒಂದ್ ವರ್ಷ ರೆಸ್ಟ್ದಾಗಿದ್ರು ಅವರು. ಓ ಹೋ ಹೋ, ಅರೆ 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 ಅರೆ, ಉಳಿತ್ರಿ.
ನೋಡ್ರಿ, ಆ ಡಾವ್ದಾಗ ಅವ್ನ್ ಬಿಡಂಗಿಲ್ಲ. ನೀವ್ ಏನೋ ಬೇಕಾದ್ ಮಾಡ್ರಿ, ಎಲ್ಲಾರು ಕುಸ್ತಿ ನೋಡ್ರಿ. ಯಾಕಂದ್ರ ಆ ಸಿಕಂದ್ರ ಶೇಖನ್ ಫೇವ್ರೇಟ್ ಡಾವ್ರಿ ಅದ. ತಳಗಡೆ ತಗೊಂಡಂದ್ರ ಗೋಟ್ನ ಇಟ್ಟಂದ್ರ ಯಾರು ಬಿಡಂಗಿಲ್ಲ. 100ರಲ್ಲಿ 200 ಕೆಜಿ ಇದ್ರು ಬಿಡಂಗಿಲ್ಲ ಅವ. ಆ ಡಾವ್ದಾಗ ಹೋಗಿತ್ತ ನೋಡ್ರಿ ಅವ್ನ್ ಬೇಕಾದ್ರೆ ನೀವು.
ಓ ಹೋ ಹೋ.
ಏ ಚೋಡ್ ಚೋಡ್ ಚೋಡ್.
ಚಲೋ.
Wait wait wait. Hello ನೋಡ್ರಿ, ಮಹಾರಾಷ್ಟ್ರ ಕೇಸರಿ ಆದ್ಮೇಲೆ ಅವ್ರಿಗೆ ಪಂಜಾಬ್ದ ಆವೃತ್ತಾಗಿ ಕಾಲ ಲಿಗಾಮೆಂಟ್ ಕಟ್ ಆಗಿತ್ರಿ ಅವ್ರ. ಲಿಗಾಮೆಂಟ್ ಕಟ್ ಆಗಿ ಅಮೆರಿಕ ಹೋಗಿ ಆಪರೇಷನ್ ಮಾಡ್ಸ್ಕೊಂಡ್ ಬಂದಾರ ಅವ್ರ. ನಮ್ಮ ಇಂಡಿಯಾದಾಗಲ್ಲ, ಅಮೆರಿಕಕ್ಕೆ ಹೋಗಿ, ಅಮೆರಿಕ ಹೋಗಿ ಆಪರೇಷನ್ ಮಾಡಿಸ್ಕೊಂಡು 8 ತಿಂಗಳು ರೆಸ್ಟ್ ಮಾಡಿ ಹೊಳ್ ರಿಕವರಿ ಆಗಿ ಕುಸ್ತಿ ಆಡಕತ್ತಾರ ಅವ್ರ. ಬಾಳ ಕುಸ್ತಿ ಆಡಿಲ್ಲ. ಮೊನ್ನೆ ಇಲ್ಲಿ ತಳಗಡೆ ಮಟ್ಕೊಂಡ್ ಆಡಿದ್ದು, ಆಮೇಲೆ ಒಂದ್ ನಾಲ್ಕೈದು ಕುಸ್ತಿ ಆಡಿ ಡೈರೆಕ್ಟ್ ನಮ್ಮ ಊರಿಗೆ ಬಂದಾರ ಅವ್ರ. ಯಾಕಂದ್ರ ಲಿಗಾಮೆಂಟ್ ಕಟ್ ಆತಂದ್ರ ಹೊಳ್ ರೆಡಿ ಆಗೋದು ಬಾಳ ಕಟ್ಟಿ ಐತ್ರಿ. ಅಮೆರಿಕಾಗ ಹೋಗಿ ಆಪರೇಷನ್ ಮಾಡ್ಸ್ಕೊಂಡ್ ಬಂದಾನ್ರಿ ಅವ. 35-40 ಲಕ್ಷ ಖರ್ಚು ಮಾಡಿ ನೋಡ್ರಿ, ಹೊಳ್ ರೆಡಿ ಆಗಿ ಏನ್ ಪೈಲ್ವಾನ್ ಆತಾರ ರೀ. ಆದ್ರ ನಮ್ಮಲ್ಲಿ ಕಾಲ್ ಪಟ್ಟೈತಿ ಅಂದ್ರ ಕುಸ್ತಿನೇ ಬಿಡ್ತಾರ ಅವ್ರ.
ಚಪ್ಪಾಳೆ ಚಪ್ಪಾಳೆ ರೀ. ಸಿಕಂದರ್ ಶೇಖರ್ ಅವ್ರಿ, ಚಪ್ಪಾಳೆ ಬರ್ಲ್ರಿ.
ನೋಡ್ರಿ ಕುಸ್ತಿ ಪೈಲ್ವಾನ್ ಹೇಳಿದ ಅವನ ಫೇವ್ರೇಟ್ ಯಾವ ಐತ್ರಿ ಅದ.
ಅರೆ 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 ಅರೆ.
ಆ ಗೋಟ ಇಟ್ಟಂದ್ರ ಚಟ್ನಿ ಹಿಡ್ದಂದ್ರ ಬಿಡಂಗಿಲ್ಲ. ಅದ್ರಾಗ ಕುಸ್ತಿ ಮಾಡ್ತಾರ ನೋಡ್ರಿ ನೀವೆಲ್ಲರೂ. ಏನ್ ಅಡ್ಡಾಡ್ರಪ್ಪ, ಅಲ್ಲೇ ಒಂದ್ ಸ್ವಲ್ಪ ಅಡ್ಡಾಡ್ರಿ. ನೋಡ್ರಿ, ನಿಮ್ಗ ಆಗ ಬರೇ 5 ಲಕ್ಷ ತಗೋತ ಅಂತ ಅಟ್ಟ ಹೇಳ ನಿಮಗ. ಏನ ಅವನ ತಿಂಗಳ ದಿವಸ ಖರ್ಚು ಎಟ್ಟೈತಿ ಅದನ್ನು ನಿಮ್ಗೆ ಹೇಳ್ತಾನ. ಒಂದ್ ಮೈದಾನಕ್ಕೆ 5 ಲಕ್ಷ ತಗೋತಾನೋ, 2.5 ಲಕ್ಷ ತಗೋತಾನೋ, 3 ಲಕ್ಷ ತಗೋತಾನ ಅಂತ ಹೇಳಿ. ಅವನ್ ದಿವಸಕ್ಕೆ ಖರ್ಚರಿ 5ರಿಂದ 6 ಸಾವಿರ ರೂಪಾಯಿ ಖರ್ಚೈತ್ರಿ ಒಂದ್ ದಿವಸಕ್ಕೆ. ಎಷ್ಟ್ರಿ? 5ರಿಂದ 6 ಸಾವಿರ ರೂಪಾಯಿ. 5ರಿಂದ 6 ಸಾವಿರ ಖರ್ಚು ಮಾಡಿ ಪೈಲ್ವಾನ್ ನೋಡ್ರಿ.
ಮಗತ್ ಮಗತ್ ಕುಸ್ತಿ.
ಪೈಲ್ವಾನ್ರ ಶಬಾಷ್ ಪೈಲ್ವಾನ್. ನೋಡ್ರಿ, ನಿಮ್ಗೆ ಹೇಳಿದ ಆಗಲೇ ನೋಡ್ರಿ ಮಂಜು ಶಬಾಷ್.